ಹಾಯ್, ಹಲೋ, ನಮಸ್ತೆ, welcome to talent hunter. ಸ್ನೇಹಿತರೆ, ಮನೆಯಿಂದ ಹೊರಗೆ ಕಾಲಿಟ್ಟರೆ ಸಾಕು 40 ಡಿಗ್ರಿ ಬಿಸಿಲು. ಆಹಾ, ಈ ಬಿಸಿಲಿನಲ್ಲಿ ಹೊರನಾಡು, ಉಡುಪಿ, ಧರ್ಮಸ್ಥಳ, ಮಂತ್ರಾಲಯ ಅಂತ ಟ್ರಿಪ್ ಹೋಗೋ ಮಜಾನೇ ಬೇರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ರಾಯರನ್ನ ನೆನೆದು ಮಂತ್ರಾಲಯ ದರ್ಶನನ ನಾವು ಕೂಡ ಮಾಡಿದ್ವಿ. ಆದರೆ ಆ ದರ್ಶನದ ಸಾಲಿನಲ್ಲಿ ಒಂದು ಸಾಲು ನೀವು ಕೂಡ ಗಮನಿಸಿರಬಹುದು. ಅದೇನು ಅಂದರೆ, ರಾಯರ ಮುಂದೆ ನಿಮ್ಮ ಸಮಸ್ಯೆಗಳನ್ನು ಹೇಳಬೇಡಿ, ಸಮಸ್ಯೆಗಳಿಗೆ ಹೇಳಿ ನಮ್ಮ ಜೊತೆ ರಾಯರಿದ್ದಾರೆ ಅಂತ. ಆಹಾ, ಎಂಥ ಸಾಲು ಅಲ್ವಾ? ಇರಲಿ ಭಕ್ತರೇ, ಭಕ್ತರ ಕಷ್ಟಗಳಿಗೆ ಸ್ಪಂದಿಸೋಕೆ ಅಂತಾನೆ 76ನೇ ವಯಸ್ಸಿನಲ್ಲಿ ರಾಯರು ಸಜೀವ ವೃಂದಾವನಸ್ಥರಾಗಿ ವೃಂದಾವನವನ್ನು ಪ್ರವೇಶ ಮಾಡಿದರು. 700 ವರ್ಷಗಳ ಕಾಲ ವೃಂದಾವನದಲ್ಲಿದ್ದು ಭಕ್ತರ ಸಮಸ್ಯೆಗಳನ್ನ ಪರಿಹರಿಸುತ್ತೇನೆ ಅಂತ ತೀರ್ಮಾನಿಸಿದರು. ಈಗಾಗಲೇ 350 ವರ್ಷ ಕಳೆದೋಗಿವೆ. ಸ್ನೇಹಿತರೆ, ನಾನೀಗ ಹೇಳೋಕೆ ಹೋಗ್ತಿರೋದು ರಾಯರ ಅವತಾರದ ಹಿಂದೆ ಯಾರ ಆದೇಶ ಇತ್ತು, ಯಾಕೆ ಅವರು ಅವತಾರ ಮಾಡಿದ್ರು, ಇದನ್ನೆಲ್ಲ ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ನ ಒತ್ತಿ. ಭಕ್ತರೆ, ಹಾಗಾದರೆ ಯಾರು ಈ ರಾಘವೇಂದ್ರ ಸ್ವಾಮಿಗಳು? ಇವರ ಮೂಲ ರೂಪ ಏನು? ಇವರ ಕೆಲಸ ಏನಾಗಿತ್ತು? ಇದಕ್ಕೆಲ್ಲ ಉತ್ತರ ಇಲ್ಲಿದೆ ನೋಡಿ. ಸತ್ಯಲೋಕದಲ್ಲಿ ಬ್ರಹ್ಮದೇವರ ಸನ್ನಿಧಾನದಲ್ಲಿ ಇದ್ದ ಶ್ರೀ ಶಂಕುಕರ್ಣನೆಂಬ ಕರ್ಮಕಜ ದೇವತೆಯೇ ಈ ರಾಘವೇಂದ್ರ ಸ್ವಾಮಿಗಳ ಮೂಲರೂಪ. ಚತುರ್ಮುಖ ಬ್ರಹ್ಮನ ಪೂಜಾ ಕೈಂಕರ್ಯಕ್ಕೆ ತುಳಸಿ ಪುಷ್ಪಗಳ ಒದಗಿಸುವುದೇ ಈ ಶಂಕುಕರ್ಣನ ಫುಲ್ ಟೈಮ್ ಡ್ಯೂಟಿಯಾಗಿತ್ತು. ಭಗವತ್ ಕಾರ್ಯ ಸಾಧನೆಗಾಗಿ ಶ್ರೀ ಶಂಕುಕರ್ಣನೆಂಬ ಆ ಕರ್ಮಜ ದೇವತೆಯು ಯಾವ ರೀತಿ ಆಶೀರ್ವಾದ ಪಡೆದಂದ್ರೆ ಹೇಳ್ತೀನಿ ಕೇಳಿ. ಸಾಕ್ಷಾತ್ ಚತುರ್ಮುಖ ಬ್ರಹ್ಮನ ಪೂಜೆ ಅಂದರೆ ಅದು ಸಾಮಾನ್ಯನಾ? ಶ್ರೀ ಹರಿಯೇ ಪ್ರತ್ಯಕ್ಷವಾಗಿ ಬಂದು ಬ್ರಹ್ಮನ ಪೂಜೆಯನ್ನ ಸ್ವೀಕರಿಸುತ್ತಿದ್ರು. ಬ್ರಹ್ಮ ಯಾವುದಾದರೂ ಒಂದು ರೂಪದಲ್ಲಿ ಅರ್ಥಾತ್ ಅವತಾರದಲ್ಲಿ ಚಿಂತಿಸಿದರೂ ಅದೇ ಅವತಾರದಲ್ಲಿ ಬಂದು ಶ್ರೀ ಹರಿಯು ಪೂಜೆಯನ್ನ ಸ್ವೀಕರಿಸುತ್ತಿದ್ರು. ಒಂದು ದಿನ ಶಂಕುಕರ್ಣ ತನ್ನ ನಿತ್ಯ ಕಾಯಕದಲ್ಲಿ ತೊಡಗಿದ್ದಾಗ ಬ್ರಹ್ಮದೇವ ಶ್ರೀರಾಮನ ಅವತಾರದಲ್ಲಿ ಇವರ ಶ್ರೀಹರಿಯನ್ನು ಪೂಜಿಸುತ್ತಿದ್ರು.
ಆಗ ಶಂಕುಕರ್ಣ ನೇರವಾಗಿ ನೋಡಿ ಆಶ್ಚರ್ಯಗೊಂಡು, ನಾನು ಈ ಮೂರ್ತಿಯನ್ನ ಪೂಜಿಸಿದರೆ ಹೇಗೆ ಎಂದು ಯೋಚಿಸಿದ. ತಕ್ಷಣ ಬ್ರಹ್ಮದೇವರು ಶಂಕುಕರ್ಣನ ಅಂತರ್ಯದ ಆಲೋಚನೆಯನ್ನು ತಿಳಿದು ಹೇಳ್ತಾರೆ, ಈ ರೀತಿ ಆಸೆ ಪಟ್ಟ ನೀನು ಮುಂದೆ ಭುವಿಯಲ್ಲಿ ಅವತರಿಸಿ ಈ ನಿನ್ನ ಮನೋಮೂರ್ತಿಯಾದ ಶ್ರೀರಾಮನ ಪೂಜೆ ಮಾಡಿ ನಿನ್ನ ಆಸೆಯನ್ನ ತೀರಿಸಿಕೋ ಎಂದು ಅಪ್ಪಣೆ ಮಾಡ್ತಾರೆ. ಆಗ ಬ್ರಹ್ಮದೇವರು ತಕ್ಷಣ ವಿಶ್ವಕರ್ಮನನ್ನು ಕರೆದು ತನ್ನ ಮನೋಮೂರ್ತಿಯಾದ ಶ್ರೀರಾಮನನ್ನು ಶುದ್ಧ ತಾಮ್ರದಿಂದ ನಿರ್ಮಿಸುವಂತೆ ಹೇಳ್ತಾರೆ. ಆಗ ಆ ಮೂರ್ತಿ ಸನಕಾದಿಕರಿಂದ ಪೂಜೆಗೊಂಡು ಹಾಗೂ ದಶರಥ ಪುತ್ರ ಶ್ರೀರಾಮನಿಂದನೂ ಕೂಡ ಪೂಜೆಗೊಂಡಿದ್ದರಿಂದ ಆ ಮೂರ್ತಿಯನ್ನ ಮೂಲರಾಮನೆಂದು ಕರೆಸಿಕೊಂಡನು. ಕೊನೆಗೆ ಮಧ್ವಾಚಾರ್ಯರ ಪರಂಪರೆಯಲ್ಲಿ ಮುಂದೆ ಪೂಜೆಗೊಳ್ಳುತ್ತಾ ಬ್ರಹ್ಮನ ಆಜ್ಞೆಯಂತೆ ಮೂಲರಾಮನ ಪೂಜೆಗಾಗಿ ಹುಟ್ಟಿದ ಶ್ರೀ ಶಂಕುಕರ್ಣನ ಅವತಾರವಾದ ಶ್ರೀ ರಾಘವೇಂದ್ರ ಸ್ವಾಮಿಗಳಿಂದಲೂ ಆರಾಧಿತನಾದ. ಶ್ರೀ ಶಂಕುಕರ್ಣನ ನಾಲ್ಕನೇ ಅವತಾರವೇ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷವಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಸ್ನೇಹಿತರೆ, ರಾಯರ ಅವತಾರ ಏಕೆ ಹೇಗೆ ಆಯ್ತೆಂದು ಗೊತ್ತಾಯ್ತಲ್ಲ. ಮುಂದಿನ ಅಧ್ಯಾಯದಲ್ಲಿ ಇನ್ನೊಂದು ವಿಷಯದೊಂದಿಗೆ ರಾಯರ ಬಗ್ಗೆ ಹೇಳೋಕೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.